ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಅಶೋಕು. ನಮ್ಮ ತೋಟದಲ್ಲಿ ಎರಡು ವರ್ಷದಿಂದ ಉಳುಮೆ ಮಾಡಿಸಿಲ್ಲ ಅಂತ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಿದ್ದೆ. ಜೊತೆಗೆ ನಿಮ್ಮ ಸಲಹೆಗಳು ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ ಅಂತಲೂ ಹೇಳಿದ್ದೆ. ಅದಕ್ಕೆ ಒಬ್ಬೊಬ್ಬರು ಒಂದೊಂದು ಥರ ಕಾಮೆಂಟ್ ಮಾಡಿದರು. ಏನಂತ ಕಾಮೆಂಟ್ ಮಾಡಿದರು ಅಂದರೆ, ಕೆಲವರು ವರ್ಷಕ್ಕೆ ಒಂದು ಸಲನಾರ ಉಳುಮೆ ಮಾಡಿಸ್ಬೇಕು, ಉಳುಮೆ ಮಾಡಿಸಿದರೆ ತೋಟ ಚೆನ್ನಾಗುತ್ತೆ ಅಂತ ಕಾಮೆಂಟಲ್ಲಿ ಹಾಕಿದ್ರು. ಇನ್ನು ಕೆಲವರು ವರ್ಷಕ್ಕೆ ಎರಡರಿಂದ ಮೂರು ಸಲ ಉಳುಮೆ ಮಾಡಿಸ್ಬೇಕು, ಉಳುಮೆ ಮಾಡಿಸಿದರೆ ಒಳ್ಳೆಯದು ಅಂತಲೂ ಕಾಮೆಂಟ್ ಮಾಡಿದರು. ಇನ್ನು ಕೆಲವರು ನೀವು ಉಳುಮೆ ಮಾಡಿಸ್ದಂಗಿರೋದೇ ಒಳ್ಳೆಯದು, ಉಳುಮೆ ಮಾಡಿಸ್ಬೇಡ್ರಿ, ಯಾವುದೇ ಕಾರಣಕ್ಕೂ ಭೂಮಿ ಹಾಳಾಗುತ್ತದೆ, ಜೊತೆಗೆ ಬೇರುಗಳೆಲ್ಲ ಹರಿತವೆ, ಆ ಕಾರಣದಿಂದ ಇಳುವರಿ ಫಸಲು ಕಡಿಮೆ ಆಗುತ್ತೆ ಅಂತಲೂ ಕಾಮೆಂಟ್ ಮಾಡಿದರು. ಮತ್ತೊಬ್ಬರು ನೀವು ಉಳುಮೆ ಮಾಡಿಸೋದೇ ಬೇಡ, ನೀವು ಕೆಮಿಕಲ್ ಗೊಬ್ಬರ ಹಾಕ್ರಿ, ನೀರು ಚೆನ್ನಾಗಿ ಕೊಡ್ರಿ, ಫಸಲು ಚೆನ್ನಾಗಿ ಬಿಡುತ್ತವೆ ಅಂತಲೂ ಅವರು ಕಾಮೆಂಟ್ ಹಾಕಿದ್ರು. ಒಬ್ಬೊಬ್ಬರು ಒಂದೊಂದು ಥರ ಕಾಮೆಂಟ್ ಹಾಕಿದ್ರು. ಎಲ್ಲದನ್ನೂ ಸೇ ಓದಿದೆ. ಓದ್ಬಿಟ್ಟು ನಾನೊಂದು ನಿರ್ಧಾರಕ್ಕೆ ಬಂದೆ, ಉಳುಮೆ ಮಾಡ್ಸೋಣ ಬೇಡ ಅಂತ ಯೋಚನೆ ಮಾಡಿ ಲಾಸ್ಟಿಗೆ ಉಳುಮೆ ಮಾಡಿಸಿದ್ದೆ ಸ್ನೇಹಿತರೆ. ಯಾಕೆ ಉಳುಮೆ ಮಾಡಿಸಿದ್ದೀನಿ ಅಂದರೆ, ನಮ್ಮ ತೋಟದಲ್ಲಿ ಸಿಗುವ ತ್ಯಾಜ್ಯ ವಸ್ತುಗಳಾದ ಎಡಮಟ್ಟೆ, ಗರಿಗಳೇ ಇರ್ಬೋದು, ಆಮೇಲೆ ಸಿಪ್ಪೆ ಮೊಟ್ಟೆ ಇರುತ್ತಲ್ಲ, ನಾವು ತೆಂಗಿನಕಾಯಿ ಸುಳಿಸ್ತೀವಲ್ಲ ಮನೆಯಲ್ಲಿ, ಅವು ಸಿಪ್ಪೆ ಮೊಟ್ಟೆನೆಲ್ಲ ತೋಟಕ್ಕೆ ಏರಿಸಿದ್ದೆ. ಅದರ ಜೊತೆಗೆ ಅಡಿಕೆ ಎಲ್ಲ ಬಿದ್ದಿದ್ದು, ಅಡಿಕೆ ಎಲೆಗಳೆಲ್ಲ ನೆಲ ಬಿದ್ದಿದ್ವಲ್ಲ, ಅವನ್ನೆಲ್ಲ ಒಂದು ಕಡೆಯಿಂದ ತೆಳ್ಳಗೆ ಅಳಿಸಿದ್ದೆ ಸ್ನೇಹಿತರೆ. ಅಳಿಸಿದ ಕಾರಣದಿಂದ ಈ ಸಲ ಅವೆಲ್ಲ ಪೀಸ್ ಪೀಸ್ ಮಾಡಿ ಭೂಮಿಗೆ ಸೇರಿಸ್ಬೇಕಾಯ್ತು. ಆ ಕಾರಣದಿಂದ ಎರಡು ಸಲ ಬಾಣಲಿ ಒಡೆಸಿದ್ದೀನಿ ಸ್ನೇಹಿತರೆ. ಕೆಲವು ಭೂಮಿಗೆ ಸೇರಿದ್ದಾವೆ, ಇನ್ನು ಕೆಲವು ಮೇಲೆ ಇದ್ದಾವೆ. ಆಲ್ಮೋಸ್ಟ್ ಅರ್ಧ ಪರ್ಸೆಂಟ್ ಭೂಮಿಗೆ ಸೇರಿತ್ತೆ ಸ್ನೇಹಿತರೆ ಎಲ್ಲ. ಅದರ ಜೊತೆಗೆ ಎರಡೆರಡು ಮೂರು ಮೂರು ಪೀಸಾಗಿತ್ತೆ, ಮೂರು ಮೂರು ಪೀಸಾಗಿ ಎಲ್ಲ ಭೂಮಿಗೆ ಸೇರಿತ್ತೆ. ನೋಡೋಣ, ಇನ್ನೊಂದು ಸ್ವಲ್ಪ ದಿನದೊಳಗೆ ಗೊತ್ತಾಗುತ್ತದೆ. ಎಲ್ಲ ಕರ್ಗೋಗುತ್ತೆ, ಇರಲ್ಲ ಭೂಮಿಯಲ್ಲಿ ಏನೂ ಇರಲ್ಲ, ಕರಗುತ್ತೆ. ಈ ಹೀಗೆ ಈ ರೀತಿ ಮಾಡೋದರಿಂದ ಬೇಗ ಕರಗುತ್ತೆ ಅನ್ನೋದು ನಂದು ಒಂದು ಉದ್ದೇಶ ಆಗಿ ಈ ಸಲ ಎರಡು ಮಕ ಉಳುಮೆ ಮಾಡಿಸಿದ್ದೀನಿ ಸ್ನೇಹಿತರೆ.